ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತು day 74. S, 90 days ಚಾಲೆಂಜಲ್ಲಿ 74 ಡೇಸ್ ನೋಡಿ. ಎಸ್, ನೆಕ್ಕಿಂದ ವಾರ್ಮಪ್ ಸ್ಟಾರ್ಟ್ ಮಾಡ್ಕೊಳ್ಳಿ, ಸ್ಕ್ವಾಟ್ಗೆ ಎಂಡ್ ಮಾಡಿ. ಎಸ್, ಇವತ್ತು ನಾನು ಮಾಡ್ತಾ ಇರೋಂಥ ಎಕ್ಸಸೈಸ್ ಬಂದುಬಿಟ್ಟು ಚೆಸ್ಟ್ ಆ್ಯಂಡ್ ಟ್ರೈಸೆಪ್ ನೋಡಿ. ಎಸ್, ಆರೋಗ್ಯ ನೋಡ್ಕೊಳ್ಳಿ, ಖುಷಿಯಾಗಿರಿ, ಚೆನ್ನಾಗಿರಿ, ಇನ್ನೊಬ್ಬರಿಗೆ ಗೌರವ ಕೊಡಿ, ನೀವು ಕೂಡ ಗೌರವ ತಗೊಳ್ಳಿ. ದಯವಿಟ್ಟು ಆರೋಗ್ಯಕರ ಆಹಾರ ತಿನ್ನಿ, ಆದಷ್ಟು ಬೇಗ ಎಕ್ಸಸೈಸ್ ಸ್ಟಾರ್ಟ್ ಮಾಡಿ. ಎಸ್, ಇವತ್ತು ನಾನು ಮಾಡ್ತಾ ಇರೋಂಥದ್ದು ಚೆಸ್ಟ್ ಆ್ಯಂಡ್ ಟ್ರೈಸೆಪ್ಸ್ ನೋಡಿ. Day by day by fit ಆಗ್ತಾಯಿದ್ದೀನಿ ನೋಡಿ, ತುಂಬ ಖುಷಿ ಆಗ್ತಾಯಿದೆ ನನಗೆ. ಅಂದರೆ ಯಾವಾಗಲೂ ನೋಡಿ, ನೀವು ಟೀ ಶರ್ಟ್ ಹಾಕ್ಕೊಂಡಾಗ ನಿಮಗೆ ಫಿಟ್ಟಾಗಿ ಕಾಣಿಸ್ದಾಗ ಅದು ಖುಷಿನೇ ಬೇರೆ ನೋಡಿ ಅಲ್ವಾ? ನನಗೇನಂದರೆ ಹೊಟ್ಟೆನೇ ದಪ್ಪ ಆಗ್ಬಿಟ್ಟಿತ್ತು ನೋಡಿ. ಯಾಕಂದರೆ ನಾನು ಗಣೇಶನ ಒಂಥರ, ಗಣೇಶ ಅಂದರೆ ಶಿವ, ಪಾರ್ವತಿ ಮಾತೆ, ಗಣೇಶ ಅಂದರೆ ಆ ಫ್ಯಾಮ್ಲಿ ಅಂದರೆ ನನಗೆ ತುಂಬ, ಅಂದರೆ ಶಿವ ಅಂದರೆ ತುಂಬ, ಅದು ಶಿವಂದೇ ಬೇರೆಯೇ ನನಗೆ. ಯಾಕಂದ್ರೆ ಮನೆ ದೇವರು ಲಿಂಗೇಶ್ವರ, ನನ್ನ ಹೆಸರು ಲಿಂಗರಾಜ್, ಲಿಂಗ ಅಂದರೆ ಹಂಗೇನೆ ಅದು. ಎಸ್, ಇವತ್ತು ಆ್ಯಕ್ಚುಲಿ ನೋಡಿ ಗಣೇಶ ಅಂದ ಕೂಡ ಜ್ಞಾಪಕ ಬಂತು. ಗಣೇಶ ಬೆಳಗ್ಗೆ ಗಣೇಶ ತೊಗೊಳಕ್ಕೆ ಹೋಗಿದ್ದೆ, ಬಟ್ ಏನು ರೇಟ್ ಆಗಿದೆ ನೋಡ್ರಿ ಯಪ್ಪ. ಚಿಕ್ಕ ಚಿಕ್ಕ ಗಣೇಶಗಳು ಎಲ್ಲ ತುಂಬ ರೇಟು. ಚಿಕ್ಕದೇ ಇದೆ, ಲಾಸ್ಟ್ ಟೈಮ್ ತೊಗೊಂಡಿದ್ದೆಲ್ಲ ಒಂದು ರೇಟು, ಇವಾಗ 2800, 2000, 3000 ಎಲ್ಲ ಅಂದರು. ನಾನು ಭಗವಂತ ತಂದೆ ತುಂಬ ರೇಟ್ ಆಗಿಬಿಟ್ಟಿದೆಯಲ್ಲ ಇವಾಗ, ನಿನಗೆ ಗೊತ್ತಿದೆ ನನ್ನ ಸಿಚುವೇಶನ್ ಇವಾಗ, ಸ್ವಲ್ಪ ಫೈನಾನ್ಷಿಯಲಿ ನೋಡಿ ಗೊತ್ತಲ್ಲ ಭಗವಂತ ಅಂದೆ. ಆಮೇಲೆ ಓಕೆ ಸರ್, ನನಗೆ ಇನ್ನೊಂದೇನೆಂದರೆ ಬಾರ್ಗಿನ್ ಮಾಡೋದು ಅಂದರೆ ಗಣೇಶ ವಿಚಾರದಲ್ಲಿ ಒಂಥರ ಕೇಳೋಕ್ಕಾಗಲ್ಲ ಅದು. ದೇವರು ಅನ್ನೋದು ಒಂದು ಸೆಂಟಿಮೆಂಟ್ ಅವ್ರಿಗೂ ಗೊತ್ತು ಅವ್ರಿಗೆ ಬಿಸ್ನೆಸ್ಸಲ್ಲಿ. ಅದಕ್ಕೆ ಭಗವಂತ ಓಕೆ ಸರ್ ಬಂದು ಬರ್ತೀನಿ ಆಮೇಲೆ ಅಂದೆ. ಆಮೇಲೆ ಹಾಗೆ ಹೋದೆ ಆರ್ ಆರ್ ನಗರ್ ಮುಂದೆ, ಅಲ್ಲಿ ಆರ್ ಆರ್ ನಗರದ ಹೆವಿ ರೇಟ್ ಆಗಿಬಿಟ್ಟಿದೆ ಬಿಡಿ. ಅಲ್ಲಿ ಮುಂದೆ ಹೋದೆ, ಬಿಡೆ ಕಾಂಪ್ಲೆಕ್ಸ್ ಹತ್ರ ಸ್ವಲ್ಪ ರೈಟ್ ಲೆಫ್ಟ್ ಸೈಡಲ್ಲಿ ಹಾಕಿದ್ದಾರೆ, ಅಲ್ಲೊಂದು ಕಾಂಪ್ಲೆಕ್ಸ್, ಅಲ್ಲೇ SBI bank ಇದೆ, ಅಲ್ಲಿ ಮುಂದೆನೇ ಹಾಗೆ ಸಿಗ್ನಲ್, ಅಲ್ಲೇ ಆರ್ ಆರ್ ನಗರ್ ಸಿಗ್ನಲ್ ಇದೆ ನೋಡಿ, ಅಲ್ಲೇ ಸಿಕ್ತು ಗಣೇಶ. ಹಿಂಗೆ ನೋಡಿದೆ, ಅದೇ ಭಗವಂತ ಕಾಣಿಸ್ತಾ, ಫಸ್ಟ್ ಕಾಣಿಸಿರೋದು ಅದನ್ನೇ ನೋಡಿ. ಐರಾವತದ ಮೇಲೆ ಕೂತಿದ್ದಾರೆ, ಆನೆ ಮೇಲೆ. ತುಂಬ ಚೆನ್ನಾಗಿದೆ, ಚಿಕ್ಕದಾಗಿ ಬಟ್ ಅದ್ಭುತವಾಗಿದೆ, ಖುಷಿಯಾಗೋಯ್ತು ನನಗೆ. ಎಷ್ಟಕ್ಕೆ ಸಿಕ್ಕಿರ್ಬೋದು ಹೇಳಿ, ತುಂಬ ಕಮ್ಮಿ ಅಂದರೆ ಕಮ್ಮಿ ಅಂತ ಹೇಳ್ಬಾರ್ದು ನಿಮಗೆ, ಒಂದು ಒಳ್ಳೆ ಪ್ರೈಸಲ್ಲಿ ಸಿಕ್ಕಿದೆ. ಬಟ್ ಅದು ಫೋಟೋ ಕೂಡ ಹಾಕ್ತೀನಿ, ನೀವೇನಾದರೂ ಅದನ್ನು ಪ್ರೈಸ್ನ ಗೆಸ್ ಮಾಡಿದ್ರೆ ನಾನು ನಿಮಗೆ give away ಕೊಡ್ತೀನಿ. ಏನು give away ಅಂದರೆ ದುಡ್ಡು ಕೊಡಲ್ಲ ನಾನು, ಆಮೇಲೆ ಪೆಟ್ರೋಲು ಕೊಡಲ್ಲ ನೋಡಿ, ಆ ಥರ ಎಲ್ಲ ಕೊಡಲ್ಲ ನಾನು. ನಾನು ನಿಮಗೆ ಪ್ರಸಾದ ಕೊಡ್ತೀನಿ. ನಾವು ಗಣೇಶ ಕುಂದ್ರಿಸ್ತೀವಲ್ವ, ಗಣೇಶಂದು ನಿಮಗೆಲ್ಲ ಬ್ಲೆಸ್ ಮಾಡ್ತೀನಿ. ಕರೆಕ್ಟಾಗಿ ಪ್ರೈಸ್ ಹೇಳಿದ್ರೆ ಆದರೂ ಬ್ಲೆಸ್ ಮಾಡ್ತೀನಿ, ಬಟ್ ಪ್ರೈಸ್ ಹೇಳಿದ್ರೆ ನಿಮಗೆ ಪ್ರಸಾದವನ್ನು ಕೊಡ್ತೀನಿ. ಬಟ್ ನೀವು ನಿಯರ್ ಬೈ ಇದ್ದರೆ ನಾನೇ ಬಂದು ಕೊಡ್ತೀನಿ, ಬಟ್ ದೂರ ಇದ್ದರೆ ಅಲ್ಲಿ ಥಿಂಕ್ ಮಾಡ್ತೀನಿ ಅದನ್ನ ಯಾವ್ದು ಕಳಿಸ್ಬೋದಾ ಅಥವಾ ಏನಂತ. ಬಟ್ ಗೆಸ್ ಮಾಡಿ, ನಾನು ಒಂದು ಫೋಟೋನ ಹಾಕ್ತೀನಿ, ದಯವಿಟ್ಟು ನೀವೊಂದು ಅದನ್ನು ಗಣೇಶನ ಪ್ರೈಸ್ ಹೇಳಿ, ನಮ್ಮ ಗಣೇಶಂದು ಪ್ರೈಸ್ ನೀವು ಗೆಸ್ ಮಾಡಿ ಎಷ್ಟಂತ ಹೇಳಿ ನೀವು. ಎಸ್, ಫಸ್ಟ್ ಎಕ್ಸಸೈಸ್ ಬಂದುಬಿಟ್ಟು ಪುಷಪ್ ನೋಡಿ, ಕರೆಕ್ಟಾಗಿರ್ಬೇಕು ನೋಡಿ, ಕರ್ವ್ ಮಾಡ್ಕೋಬಾರ್ದು, ಆರ್ಚ್ ಇರಬಾರ್ದು ನೋಡಿ, ನೀಟಾಗಿರಬೇಕು. Push, breathe in down, breathe out up ನೋಡಿ. ಎಸ್, ಇದರಲ್ಲಿ ನೋಡಿ ಪುಷಪ್ ಮಾಡಬೇಕು, ಆನಂತರ ಅಲ್ಲೇ ಪಲ್ಸ್ ಆಫ್ ಆಫ್ ಮಾಡಬೇಕು, ಆನಂತರ ಅಲ್ಲೇ ಹೋಲ್ಡ್ ಮಾಡಿದ್ರೆ ಅಡ್ವಾನ್ಸ್ ಲೆವೆಲ್ ನೋಡಿ. ಇದು ಸ್ವಲ್ಪ ಟ್ರೈ ಮಾಡಿ, ಫಸ್ಟ್ ಅಲ್ಲೇ ಆಫ್ ಆಫ್ ಮಾಡಬೇಕು.
ಅದಾದ ನಂತರ ಅಲ್ಲೇ ಹೋಲ್ಡ್ ಮಾಡಿ, ಮೇಲೆ ಬಂದು ಹೋಲ್ಡ್ ಅಲ್ಲ, ಕೆಳಗೆ ಹೋಲ್ಡ್ ಮಾಡಿ. The more effective, ಸ್ವಲ್ಪ ಎಫೆಕ್ಟಿವ್ ಆಗಿರುತ್ತೆ. ಎಷ್ಟಾಗುತ್ತೆ ಅಷ್ಟು ಪುಷಪ್ ಮಾಡ್ಕೊಳ್ಳಿ ಫಸ್ಟ್ 15 ಅಥವಾ 20. ಅದಾದ ನಂತರ ಆಫ್ ಆಫ್ ಅಪ್ ಅಲ್ಲೇ ಪಲ್ಸ್ ಥರ ಅದನ್ನು 10-15 ಮಾಡಿ. ಆನಂತರ ಅಲ್ಲೇ ಹೋಲ್ಡ್ ಮಾಡಿ 15-20 ಸೆಕೆಂಡ್. ಸೂಪರಾಗಿ ವರ್ಕ್ ಆಗುತ್ತೆ ನೋಡಿ. ಎಸ್, ನಮ್ಮ ಗಣೇಶನ್ ನೀವು ಫೋಟೋ ಹಾಕ್ತೀನಿ, ದಯವಿಟ್ಟು <laughs> ಪ್ರೈಸ್ನ ಗೆಸ್ ಮಾಡಿ. ಆಮೇಲೆ ಗೌರಿ ಮಾತೆ ಕೂಡ ಇದೆ, ಅವೆರಡೂ ಸೇರಿ ಪ್ರೈಸ್ ಒಂದು ಗೆಸ್ ಮಾಡಿದ್ರೆ ಓಕೆ. ಹಾಗೆ ಗಣೇಶನ ಒಂದು ಸಪ್ರೇಟಾಗಿ ಪ್ರೈಸ್ ಹೇಳಿದ್ರು ಓಕೆ, ಮತ್ತು ಗೌರಿ ಮಾತೆದು ಒಂದು ಪ್ರೈಸ್ ಹೇಳಿದ್ರು ಓಕೆ, ಒಟ್ಟಿನಲ್ಲಿ ಟೋಟಲಾಗಿ ಹೇಳಿದ್ರು ಓಕೆ. ಇಲ್ಲಾಂದ್ರೆ ಗಣೇಶನೇ ಸಪ್ರೇಟಾಗಿ ಒಂದು ಪ್ರೈಸ್ ಹೇಳಿದ್ರು ಓಕೆ. ಏನು ಹೇಳಿದ್ರು ನಾನು ನಿಮಗೆ ಕರೆಕ್ಟಾಗಿ ಹೇಳಿದ್ರೆ ನಾನು ನಿಮಗೆ ಖಂಡಿತ ನಾನು ಪ್ರಸಾದ, ನಾನು ಬೇರೆ ಏನು ಗಿವ್ ಅವೇ ಕೊಡಲ್ಲ, ಬಟ್ ಇದು ಕೊಡ್ತೀನಿ ನೋಡಿ. ಈ ಥರ ಏನಾದ್ರು ಪ್ರಸಾದ ನಿಮಗೆ ಕೊಡ್ತೀನಿ ಗೆಸ್ ಕರೆಕ್ಟಾಗಿ ಹೇಳಿದ್ರೆ. ಖಂಡಿತ ಕಮೆಂಟ್ ಮಾಡಿ, ನಾನು ಯಾವತ್ತೂ ಕೇಳಲ್ಲ, ನನಗೆ ಕಮೆಂಟ್ ಮಾಡಿ, ನಿಮಗೆ ಖಂಡಿತ ನಾನು ಫೋಟೋ ಹಾಕ್ತೀನಿ, ಅದನ್ನು ಪ್ರೈಸ್ನ ಹೇಳಿ, ಅದು ನನಗೆ ಗಣೇಶ ಕಡೆಯಿಂದ ನಿಮಗೆ ಬ್ಲೆಸ್ ಮಾಡಿಸ್ತೀನಿ. ಎಸ್, ಫಸ್ಟ್ ಎಕ್ಸಸೈಸ್ ಪುಷಪ್ ಆಯಿತು. ಇವಾಗ ಅಲ್ಲೇ ನೋಡಿ push barbell biceps, so barbell chest press ನೋಡಿ ಬೆಂಚಲ್ಲೇ. Push, breathe out, slow breathe in ನೋಡಿ. ಚೆಸ್ಟ್ ಮೇಲೆ ಕಾನ್ಸಂಟ್ರೇಟ್ ಮಾಡಿ, breathe out, slow breathe in ನೋಡಿ. ಎಸ್, 20 kg rod ನೋಡಿ, ಚಾಲೆಂಜಿಂಗ್ ಬಾರೆ ಒಂದು 20 kg plus 20 20 ಎಷ್ಟಾಗುತ್ತೆ ಅಷ್ಟು ಟ್ರೈ ಮಾಡಿ. ನಿಮ್ಗೆ ಎಷ್ಟಾಗುತ್ತೆ ಅಷ್ಟು ವೆಯ್ಟ್ ಹಾಕ್ಕೊಳ್ಳಿ. ನೆಕ್ಸ್ಟ್ 90 ಡೇಸ್ ಚಾಲೆಂಜ್ ಆದಮೇಲೆ ಫುಲ್ ಕಾರ್ಬ್ಸ್ ಎಲ್ಲ ತಿಂತೀನಿ ಸ್ವಲ್ಪ ಸರಿಯಾಗಿ, ಹೆವಿ ವರ್ಕೌಟ್ ಮಾಡ್ತೀನಿ ಸ್ವಲ್ಪ, ಅಂದರೆ ವೆಯ್ಟ್ಸ್ ಮಾಡಿ ಒಂಚೂರು ಮಸಲ್ ಮಾಸ್ ಇನ್ಕ್ರೀಸ್ ಮಾಡಿ ಫ್ಯಾಟ್ನ ಕಮ್ಮಿ ಇಟ್ಕೊತೀನಿ ಸ್ವಲ್ಪ, ಒಂಚೂರು ಮಾಡೋಣ. ಎಸ್, ಬಿ ಪಾಸಿಟಿವ್ ಆಗಿರೋಣ, ಎಲ್ಲ ಒಳ್ಳೆಯದಾಗುತ್ತೆ. ಎಸ್, ಫಸ್ಟ್ ಎಕ್ಸಸೈಸ್ ಪುಷಪ್ ಆಯಿತು. ಅದಂತರ ಬೆಂಚ್ ಪ್ರೆಸ್ ಆಯಿತು, ಚೆಸ್ಟು. ಆಮೇಲೆ ಟ್ರೈಸಿಪ್ಸ್ ನೋಡಿ, ಸಿಟ್ಟಿಂಗ್ ಪೊಸಿಷನಲ್ಲೇ ಓವರ್ ಹೆಡ್ ಎಕ್ಸ್ಟೆನ್ಷನ್ ನೋಡಿ, ಡಂಬಲ್ಲಲ್ಲೇ ಸ್ಟ್ಯಾಂಡಿಂಗ್ ಓವರ್ ಹೆಡ್ ಮಾಡ್ತಾಯಿದ್ದೆ. ಇದು ಸಿಟ್ಟಿಂಗಲ್ಲೇ ಕುತ್ಕೊಂಡು push, breathe out, slow breathe in, tricep ಮೇಲೆ ಕಾನ್ಸಂಟ್ರೇಟ್ ಮಾಡಿದ್ದು. ಎಸ್, ಪುಷ್ ಮಾಡ್ಬೇಕಾದ್ರೆ breathe out, slow breathe in. Yes, ನಾನು ಗಣೇಶನ ತುಂಬ ಗಣೇಶನ ಪ್ರೀತಿ ನೋಡಿ, ಅಂದರೆ ಗಣೇಶ ನನಗೆ ಹೋಗ್ಬೇಕಾದ್ರೆ ಬ್ಲೆಸ್ ಮಾಡಿ, ಅದಕ್ಕೆ ನೋಡಿ ಹೊಟ್ಟೆ ತುಂಬ ಡುಮ್ಮ ನನಗೂ. ನಮ್ಮ ಗಣೇಶನಿಗೆ ಹೊಟ್ಟೆ ದಪ್ಪ ಇರುತ್ತೆ, ನನಗೂ ಹಾಗೆ ನೋಡಿ ಹೊಟ್ಟೆ ದಪ್ಪ. ಅದಕ್ಕೆ ಭಗವಂತನಿಗೆ ಹೇಳ್ಬಿಡ್ತೀನಿ, ಭಗವಂತ ಈ ಸರ್ತಿ ಹೊಟ್ಟೆ ಅಂದ ಕೂಡ ನೋಡಿ ನನ್ನ ಟೀ ಶರ್ಟ್ ಕೂಡ ಹೊಟ್ಟೆ ಕಾಣಿಸ್ತಾ ಇದೆ. ಎಸ್, ಇನ್ಕ್ಲೈನ್ ಬೆಂಚ್ ಪ್ರೆಸ್ ನೋಡಿ, push, breathe out, slow breathe in ನೋಡಿ, push, breathe out, slow breathe in. ಇನ್ಕ್ಲೈನಲ್ಲಿ ಡಂಬಲಲ್ಲಿ ನಿಮ್ಮ ಕಂಫರ್ಟಬಲ್ ವೆಯ್ಟ್ ತೊಗೊಳ್ಳಿ, ಆರಾಮಾಗಿ ಮಾಡಿ. ಎಸ್, ಹೊಟ್ಟೆ ಅಂದ್ಕೂಡಲೇ ನೋಡಿ ನನಗೆ ಭಗವಂತ ಹೋಗ್ಬೇಕಾದ್ರೆ ಬ್ಲೆಸ್ ಮಾಡಿಬಿಡ್ತಾರೆ ಅನಿಸುತ್ತೆ. ಹೊಟ್ಟೆ ಮಾತ್ರ ದಪ್ಪ ಇರುತ್ತೆ ನನಗೆ ತುಂಬ, ಅಂದರೆ ಸುಖ ಪುರುಷ ನಾನು, ತುಂಬ ತಿಂತೀನಿ ನಾನು. ನನ್ನ ಫ್ರೆಂಡ್ಸ್ಗಳಿಗೆಲ್ಲ ಗೊತ್ತು ನಿಮಗೆ, ಬೇರೆ ಪೊಸಿಷನ್ಗೆ ಹೋದಾಗ ಹೆವಿ ಫೈಟರ್ ನಾನು, ಅಂದರೆ ಚೆನ್ನಾಗಿ ತಿಂತೀನಿ. ಇವಾಗೂ ಅಷ್ಟೇ, ನಾನು ತಿನ್ನೋಕೆ ಸ್ಟಾರ್ಟ್ ಮಾಡಿ ಹತ್ತತ್ತು ರೊಟ್ಟಿ ಎಲ್ಲ ತಿಂತೀನಿ ನಾನು. ಅದು ಆರೋಗ್ಯನ ಅಂದರೆ ನಮ್ಮಮ್ಮಗೆಲ್ಲ ತುಂಬ ಇಷ್ಟ, ತಿನ್ನೋರೆಲ್ಲ ಹಂಗೆಲ್ಲ ಹೇಳ್ಬಾರ್ದು, ತಿಂತಾ ಇರ್ಬೇಕಂತ. ಇವಾಗ ನಮ್ಮಮ್ಮ ಅಂದರೆ ಹೆಂಡತಿ ಕೂಡ ಅಷ್ಟೇ ನೋಡಿ, ಅವಳಿಗೆ ನಮ್ಮ ಅಂತಲೇ ಕರಿತೀನಿ, ಅವಳು ಅಷ್ಟೇ, ಎಷ್ಟು ಹಂಗೆಲ್ಲ ಹೇಳ್ಬಾರ್ದಮ್ಮ ನೀನು, ಆರಾಮಾಗಿ ತಿನ್ನು ಅಂತ. ಎಸ್, ಅದಕ್ಕೆ ಹೊಟ್ಟೆ ನನಗೆ ದಪ್ಪ ತುಂಬ, ಅಂದರೆ ತಿನ್ನೋಕ್ಕೆಲ್ಲ ಹೆವಿ ನಾವು.
ಎಸ್, ಟ್ರೈಸೆಪ್ ಪುಷ್ ಡೌನ್ ನೋಡಿ. Push, breathe out, slow breathe in ನೋಡಿ. Push, breathe out, slow breathe in. Comfortable weight ಹಾಕ್ಕೊಳ್ಳಿ. ಆಮೇಲೆ ವಿ ಗ್ರಿಪ್ಪಲ್ಲಿ ಮಾಡ್ತಾಯಿದ್ದೀನಿ. ನೀವು ವಿ ಗ್ರಿಪ್ಪಲ್ಲಿ ವಿ ಗ್ರಿಪ್ ಹಾಕ್ಕೊಂಡ್ರೆ ಸ್ವಲ್ಪ ವೆಯ್ಟ್ಸ್ನ ಪುಷ್ ಮಾಡ್ಬಂದು ನೋಡಿ. ಎಸ್, ಟ್ರೈಸೆಪ್ ಮೇಲೆ ಕಾನ್ಸಂಟ್ರೇಟ್ ಮಾಡಿ. Push, breathe out, slow breathe in. Lingu ಏನಪ್ಪ ಎಕ್ಸಸೈಸ್ಗಿಂತ ಲಿಂಗು ಮಾತಾಡ್ತಾನೆ ಅನ್ಕೋಬೇಡಿ, ದಯವಿಟ್ಟು ಟಾಪಿಕ್ ಅಲ್ವಾ, ಹಾಗೆ ಹೋಗ್ತಾ ಇರಬೇಕು ಅಂತ. ನಿಮ್ಮನ್ನು ತುಂಬ ಜನ ಬೋರ್ ಆಗಬಾರ್ದು, ಅದೊಂಥರ ಕಂಟಿನ್ಯೂಟಿ ಅಲ್ವಾ. Yes, push, breathe out, slow breathe in ನೋಡಿ. ಅದು ಮುಗೀತು, ಟ್ರೈಸಿಪ್ಸ್ ಆಯಿತು. ಇನ್ಕ್ಲೈನ್ ಡಂಬಲ್ ಫ್ಲೈಸ್ ಮಾಡ್ತೀನಿ, ಅಲ್ಲಿ ಒಂದು ಕಿಕ್ ಬ್ಯಾಕ್ ಮಾಡ್ಕೊತೀನಿ. ಎಸ್, ಇನ್ಕ್ಲೈನ್ ಡಂಬಲ್ ಫ್ಲೈಸ್ ನೋಡಿ. ಕಂಫರ್ಟಬಲ್ ವೆಯ್ಟ್ ತೊಗೊಳ್ಳಿ, 45 ಡಿಗ್ರಿಗೆ ಹಾಕ್ಕೊಳ್ಳಿ ಬೆಂಚ್ ಕರೆಕ್ಟಾಗಿ. ಬ್ರೀದಿನ್. ಇವಾಗ ಎಲ್ಬೋ ಇಷ್ಟು ಇಟ್ಕೋಬೇಕು ನೋಡಿ, ಇಷ್ಟೇ ಬಿಡಬೇಕು. ತುಂಬ ಎಲ್ಬೋ ಬೆಂಡ್ ಮಾಡ್ಕೋಬಿಡಿ, ಸ್ಟ್ರೈಟಾಗಿ ಇಟ್ಕೊಳ್ಳಿ, ಸ್ವಲ್ಪ ಬೆಂಡ್ ಇರಬೇಕು ನೋಡಿ. Yes, breathe out, slow breathe in. ಕೆಲವು ಮಧ್ಯಕ್ಕೆ ಕರ್ವ್ ಮಾಡ್ಕೊಂಬಿಡ್ತಾರೆ, ಹಿಂಗೆ ಆರ್ಚ್ ಹಂಗೆಲ್ಲ ಮಾಡ್ಕೋಬೇಡಿ ನೋಡಿ. ಕಂಫರ್ಟಬಲ್ ವೆಯ್ಟ್ ತೊಗೊಳ್ಳಿ, ಕರೆಕ್ಟಾಗಿ ಇಟ್ಕೊಳ್ಳಿ, ಬೆಂಚ್ ಸಪೋರ್ಟ್ ತೊಗೊಳ್ಳಿ. Breathe in down, breathe out up ನೋಡಿ. ಚೆಸ್ಟ್ ಮೇಲೆ ಕಾನ್ಸಂಟ್ರೇಟ್ ಮಾಡಿ. ಎಸ್, ಅದೇ ಹೇಳ್ತಾ ಇದ್ದೆ ನೋಡಿ, ಈಗ ಈ ಥರ ಟಾಪಿಕ್ ಬಂಬೆ ಮಾತಾಡ್ತಾರೆ ಅಂತ ದಯವಿಟ್ಟು ಬೇಜಾರಾಗಬೇಡಿ. ಅಂದರೆ ನಾನು ಏನಾಗುತ್ತೆ ಅದ್ರ ಜೊತೆಗೆ ನಡೀತಾ ಇರುತ್ತಲ್ವ. ಇವತ್ತು ಗಣೇಶ ತರಕ್ಕೆ ಹೋದಾಗಿದ್ದು, ಆಮೇಲೆ ಗಣೇಶಗೆ ನನಗೆ ತುಂಬ ಇದೆ, ಗಣೇಶ ಬಾಸ್ತು ನನಗೆ ತುಂಬ ಅದು ಬಾಂಡಿಂಗ್ ಬೇರೆ ಥರ ಚಿಕ್ಕ ವಯಸ್ಸಿಂದ ನೋಡಿ. ಅದಕ್ಕೆ ನಾವು ಮನೇಲಿ ಕುಂದ್ರಿಸೋದು ನೋಡಿ. ಅಲ್ಲಿ ಆದರೆ ಹೊರಗಡೆ ಕುಂದ್ರಿಸ್ತಾ ಇದ್ದೀವಿ ಹುಡುಗರೆಲ್ಲ ಚಿಕ್ಕ ವಯಸ್ಸಿಂದ, ಅದು ಒಂಥರ ಬೇರೆ. ಆಮೇಲೆ ನಾನು ಜಿಮ್ಮಿಗೆ ಬಂದಮೇಲೆ ಅಲ್ಲೂ ಸ್ವಲ್ಪ ಆಗಲಿಲ್ಲ. ಆಮೇಲೆ ಮದುವೆ ಆದ ನಂತರ ತಿರ್ಗಾ ಸ್ಟಾರ್ಟ್ ಮಾಡಿಬಿಟ್ಟೆ ನೋಡಿ ಮನೇಲಿ ಕುಂದ್ರಿಸ್ಬೇಕಾದ್ರೆ. ಎಸ್, ಇಲ್ಲೇ ನೋಡಿ 45 ಡಿಗ್ರಿ ಬೆಂಚಲ್ಲಿ ಸ್ಲೈಡ್ ಆಗಿ Superman position, Spiderman, Superman ಅನ್ಕೊಬಂದ್ವಿ. Yes, push, breathe out, slow breathe in ನೋಡಿ. ಟ್ರೈಸೆಪ್ಸ್ ಕಿಕ್ ಮಾಡಬೇಕು, ಪುಷ್ ಹಿಂದೆ. ಎಸ್, ಟ್ರೈಸೆಪ್ ಮುಂದೆ ತೊಗೊಬಾರ್ದು ನೋಡಿ, ಇಷ್ಟೇ ಇರಬೇಕು. ಕರೆಕ್ಟಾಗಿ ಇಟ್ಕೊಂಡು ಶೋಲ್ಡರ್ ಕೂಡ ಸ್ಟ್ರಕ್ ಅಂದರೆ ಫುಲ್ ಇಟ್ಕೋಬೇಡಿ. ಎಸ್, ಒಂದು ಸೆಕೆಂಡ್ ಹೋಲ್ಡ್ ಮಾಡಿ ನಿಧಾನ ಬಿಡಿ. ಟ್ರೈಸೆಪ್ ಮೇಲೆ ಕಾನ್ಸಂಟ್ರೇಟ್ ಮಾಡ್ಕೊಳ್ಳಿ. Yes, push, breathe out, slow breathing. Yes, ಅದೇ ಹೇಳ್ತೇನೆ ನಾನು, ಗಣೇಶ ಆಗಿಯೂ ನನಗೂ ಭಗವಂತನಿಗೂ ತುಂಬ ಇದೆ ಗಣೇಶ ಬ್ಲೆಸ್ಸಿಂಗ್. ಅದಕ್ಕೆ ನಾನು ಹೋಗ್ತಾ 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 ಬೇರೆ ಥರ ಒಂದಿನ ತುಂಬ ಚೆನ್ನಾಗಿ ಕುಂದಿರಿಸ್ತೀನಿ. ತುಂಬ ಜನಕ್ಕೆ ಅದು ಬೇರೆ ಥರನೇ ಇದೆ, ಮಾಡ್ತೀನಿ, ಆಗುತ್ತೆ, ಭಗವಂತ ಎಲ್ಲ ಒಳ್ಳೇದು ಮಾಡೇ ಮಾಡ್ತಾನೆ. ತುಂಬ ಖುಷಿಯಾಯಿತು, ಚಿಕ್ಕ ತುಂಬ ಒಳ್ಳೆ ಗಣೇಶ ಸಿಕ್ತು ನನಗೆ. ಎವ್ರಿ ಇಯರ್ ಬೇರೆ ಬೇರೆ ಸಿಗುತ್ತೆ. ಈ ವರ್ಷ ನನಗೆ ಐರಾವತ ಮೇಲೆ ಭಗವಂತ ಗಣೇಶ ಅಂದರೆ ಆನೆ ಮೇಲೆ ಕೂತಿದ್ರೆ ತುಂಬ ಚೆನ್ನಾಗಿದೆ, ಚಿಕ್ಕದಾಗಿ ಚೆನ್ನಾಗಿದೆ. ಎಸ್, ದಯವಿಟ್ಟು ತುಂಬ ಜನ ನೀರು ಕುಡಿಯಲ್ಲ, ನೀರು ಕೂಡ ಕುಡಿಬೇಕು ನೋಡಿ. 4 to 5 litre water ಕುಡೀರಿ ಎಂಟೈರ್ ಡೇಯಲ್ಲಿ. ತುಂಬ ಜನ ನೀರೇ ಕುಡಿಯಲ್ಲ, ದಯವಿಟ್ಟು ನೀರು ಕುಡೀರಿ, ಆರೋಗ್ಯ ನೋಡ್ಕೊಳ್ಳಿ, ಆರೋಗ್ಯಕರ ಆಹಾರ ತಿನ್ನಿ, ಖುಷಿಯಾಗಿರಿ, ಚೆನ್ನಾಗಿರಿ, ಇನ್ನೊಬ್ಬರಿಗೆ ಗೌರವ ಕೊಡಿ, ನೀವು ಗೌರವ ತಗೊಳ್ಳಿ. ಗಣೇಶ ಹಬ್ಬ ಬರ್ತಾ ಇದೆ, ತಿನ್ನಿ, <laughs> ಕರಗಿಸಿ, ತಿನ್ನಬೇಕು, ಕರಗಿಸ್ಬೇಕು ನೋಡಿ. ಗಣೇಶ ಹಬ್ಬಕ್ಕೆ ಏನೇನು ಬರುತ್ತೆ, ಹಬ್ಬಗಳು ಬಂದಾಗ ತಿನ್ನಬೇಕು ಮತ್ತು ಕರಗಿಸ್ಬೇಕು. ನಾನು ಹೇಳೋದನ್ನು ತಿನ್ನಬೇಕು, ಅತಿಯಾಗಿಯೂ ಏನು ಡಯಟ್ ಇಲ್ಲ ಇರಬಾರ್ದು. ಎಸ್ ನೋಡಿ, ಫಿಟ್ ಆಗಿಬಿಟ್ಟಿದ್ದೀನಿ, ತುಂಬ ಖುಷಿಯಾಗಿದ್ದೀನಿ. ಚೆಸ್ಟ್ ಎಗರಿಸ್ತಾ ಇದೆ ನೋಡಿ ಲಿಂಗು. ಎಸ್, ತುಂಬ ಅಂದರೆ ಅದು ಯಾವಾಗಲೂ ನೋಡಿ ನೀವು ಫಿಟ್ಟಾಗಿದ್ದಾಗ ತುಂಬ ಅದು ಮಿರರ್ ನೋಡ್ಕೊಂಡಾಗ ಈ ಹುಡುಗಿರು ಒಂಥರ ನೋಡಿ ಫಿಟ್ ಹಾಕೊಂಡು ಅವರು ಹಿಪ್ ನೋಡ್ಕೊತಾರೆ. ಅಂದರೆ ಅವ್ರಿಗೊಂದು ಫಿಟ್ ಅದೊಂದು ಖುಷಿ ಅವ್ರಿಗೆ. ಅಂದರೆ ಒಳ್ಳೆ ಶೇಪಲ್ಲಿ ಇದ್ದಾಗ ಅವ್ರಿಗೂ ಯಾರಾದರೂ ಅಷ್ಟೇ ನೋಡಿ, ಹುಡುಗರಿಗೆ ಸ್ಪೆಷಲಿ ಅಪ್ಪರ್ ಬಾಡಿ ಒಂಥರ ನೋಡಿ, ನನಗೆ ಓವರಾಲ್ ಫಿಟ್ ಆಗಿರ್ಬೇಕು ಅನ್ನೋದು. ಎಸ್, ಸ್ಟ್ರೆಂತ್ ಇರಬೇಕು, ಸ್ಟ್ಯಾಮಿನಾ ಇರಬೇಕು, ಫ್ಲೆಕ್ಸಿಬಿಲಿಟಿ ಇರಬೇಕು, ಓವರಾಲ್ ಫಿಟ್ ಆಗಿರಬೇಕು ನೋಡಿ. ಎಸ್, ದಯವಿಟ್ಟು ಎವ್ರಿಡೇ ಒಂದು 10 ಮಿನಿಟ್ಸ್ ಕಾರ್ಡಿಯೋನು ಮಾಡ್ಕೊಳ್ಳಿ, 10 to 15 minutes. Overall ಎಲ್ಲ ಕಡೆಯಿಂದ ಫಿಟ್ ಇರಬೇಕು ನೋಡಿ, ಆರೋಗ್ಯವಾಗಿರಬೇಕು, ಅದ್ರ ಜೊತೆಗೆ ಡಯಟು ಎಲ್ಲ ಇರಬೇಕು. ಖುಷಿ, ಸಂತೋಷ, ದುಃಖ ಎಲ್ಲ ಇರ್ತವೆ, ಅದ್ರ ಜೊತೆಗೆಲ್ಲ ಹೋಗ್ತಾ ಇರಬೇಕು. ಆದಷ್ಟು ಹ್ಯಾಪಿನೆಸ್ಸು, ಒಳ್ಳೆ ಒಳ್ಳೆ ಕೆಲಸ, ಒಳ್ಳೆ ಮನಸ್ಸಿಂದ ಮಾತಾಡಿದಾಗ ನಿಮ್ಗೆ ಒಳ್ಳೆಯದೇ ಸಿಗ್ತಾ ಇರುತ್ತೆ. ಅದು ಸ್ಪೆಷಲ್ ನಮಗೆ ಜಿಮ್ ಟ್ರೈನರ್ಗಳಿಗೆ ನೋಡಿ ತುಂಬ ಖುಷಿ ಆಗುತ್ತೆ, ಯಾಕಂದರೆ ಎಲ್ಲ ಥರ ಕ್ಲೈಂಟ್ಸ್ಗಳು ಸಿಗ್ತಾರೆ, ಅವ್ರ ಜೊತೆಗೆ ತುಂಬ ಚೆನ್ನಾಗಿರುತ್ತೆ ನಮ್ಮದು ಬಾಂಡಿಂಗ್. ಎಲ್ಲ ಥರ ಇರ್ತಾರೆ, ಅದೇ ಎಲ್ಲ ಥರ ತೊಗೋಬೇಕು ನಾವು, ಯಾವ ಥರ ತೊಗೊತೀರ ಅನ್ನೋದ್ರ ಮೇಲೆ ಹೋಗುತ್ತೆ. ಎಸ್, ಬಿ ಪಾಸಿಟಿವ್ ಆಗಿರಬೇಕೆಲ್ಲ. ಎಸ್, ವರ್ಕೌಟ್ ಆದ ನಂತರ ದಯವಿಟ್ಟು ಸ್ಟ್ರೆಚಿಂಗ್ ಕೂಡ ಮಾಡಿ. ಸ್ಟ್ರೆಚಿಂಗ್ ಎಕ್ಸಸೈಸ್ ಆದ ನಂತರ ಕೂಲ್ ಡೌನ್ ಮಾಡ್ಕೊಂಡು ಮನೆಗೆ ಹೋಗ್ಬೇಕು ನೋಡಿ. ಗಣೇಶ ಹಬ್ಬ ಬರ್ತಾಯಿದೆ, ಚೆನ್ನಾಗಿ ತಿನ್ನಿ, ಆರೋಗ್ಯ ನೋಡ್ಕೊಳ್ಳೋದ್ರ ಜೊತೆಗೂ ತುಂಬ ಅಂದರೆ ಅದೇ ಥರ ಕಂಟಿನ್ಯೂ ಇರಬಾರ್ದು. ಆಯ್ತು, ಆಮೇಲೆ ನೆಕ್ಸ್ಟ್ ಕರಗಿಸ್ತಾ ಇರ್ಬೇಕು ನೋಡಿ, ತಿನ್ನಬೇಕು, ಕರಗಿಸ್ಬೇಕು, ಹಬ್ಬದ ಊಟ ಚೆನ್ನಾಗಿ ತಿನ್ನಬೇಕು, ಎಂಜಾಯ್ ಮಾಡಬೇಕು, ಆರಾಮಾಗಿರಬೇಕು. ಅದೇ ಲೈಫ್ ಅಲ್ವಾ. ಫ್ಯಾಮಿಲಿ ಜೊತೆ ಟೈಮ್ ಸ್ಪೆಂಡ್ ಮಾಡಬೇಕು, ಟೈಮ್ ಕೊಡಬೇಕು. ರಜೆಗಳು ಇರೋದೇ ಕೆಲಸಕ್ಕೆ. ನಾನು ಬಾಸ್ಗೆ ಕೇಳ್ತೀನಿ, ಸರ್ ಇವತ್ತು ರಜೆ ಕೊಡಿ ಅಂತೀನಿ, ಕೊಡ್ತಾರೆ ಅವ್ರೇನು ಪಾಪ ಅವರು, ಓಕೆ ಲಿಂಗು ಅಂತಾರೆ. ಎಸ್, ಗಣೇಶ ಬಾಸ್, ನಾನು ಅದನ್ನು ಗೆಸ್ ಮಾಡಿ ದಯವಿಟ್ಟು. ನಾನು ಯೂಶ್ವಲಿ ಹೇಳಿ ನೋಡೋಣ, ಪ್ರೈಸ್ ಹೇಳಿ, ಫೋಟೋ ಹಾಕ್ತೀನಿ ಅದನ್ನು ಎಷ್ಟು ಅಂತ ಹೇಳ್ಬೋದು. ಫುಲ್ಲು ರೇಟ್ ಹೇಳಿದ್ರು ಓಕೆ, ಅಂದರೆ ಗಣೇಶಗೆ ಒಂದು ಸಪ್ರೇಟಾಗಿ ರೇಟ್ ಹೇಳಿದ್ರು ಓಕೆ, ಮತ್ತು ಗೌರಿ ಮಾತೆ ಒಂದು ಗಣೇಶ ಇದೆ, ಎರಡು ಸೇರಿಸಿ ಒಂದು ಪ್ರೈಸ್ ಹೇಳಿದ್ರು ಓಕೆ, ಟೋಟಲಾಗಿ ಹೇಳಿದ್ರು ಓಕೆ, ಇಲ್ಲ ಒಂದೊಂದು ಹೇಳಿದ್ರು ಓಕೆ. ಕರೆಕ್ಟಾಗಿ ಗೆಸ್ ಮಾಡಿದ್ರೆ ಖಂಡಿತ ನಿಮಗೆ ನಾನು <laughs> give away ಕೊಡ್ತೀನಿ. ಗಿವ್ ಅವೇ ಅಂದರೆ ಏನು ಹೇಳಿ, ಇದನ್ನೇ ನೋಡಿ ನಾನು ಗಣೇಶನ ಪ್ರಸಾದ ಮತ್ತು ಗೌರಿ ಮಾತೆದು ಏನಿರುತ್ತೆ ಅದು. ಎಸ್, ಜಸ್ಟ್ ಫನ್ಗೋಸ್ಕರ. ಅಂದರೆ ಫನ್ ಅಂದರೆ ಭಗವಂತನ ಬ್ಲೆಸ್ಸಿಂಗ್ ಇರುತ್ತೆ, ಅದ್ರ ಜೊತೆಗೆ ಇದು ಹೇಳಬೇಕು ಅನಿಸುತ್ತೆ ನನಗೆ. ಅದು ತುಂಬ ಗಣೇಶ ಅಂದರೆ ನನಗೆ ತುಂಬ ಕಮ್ಮಿಗೆ ಸಿಗ್ತದೆ, ತುಂಬ ಸ್ಯಾಟಿಸ್ಫ್ಯಾಕ್ಷನ್ ಆಗಿದೆ. ಅಂದರೆ ನಾನೊಂದು ಪ್ರೈಸಲ್ಲಿ ಇಟ್ಕೊಂಡಿರ್ತೀನಿ, ಇಷ್ಟು ಭಗವಂತ ಇಷ್ಟು ಅಂದರೆ ಇವಾಗ ಫೈನಾನ್ಷಿಯಲಿ ಸ್ವಲ್ಪ ಕಷ್ಟ ಇರೋದ್ರಿಂದ <laughs> ಇಷ್ಟೇ. ಅಂದರೆ ಭಗವಂತ ನನಗೆ ಖುಷಿಯ ಯಾವಾಗಲೂ ನೋಡಿ, ನನಗೆ ಭಗವಂತ ಊಟಕ್ಕೆ ಯಾವತ್ತೂ ತೊಂದರೆ ಕೊಟ್ಟಿಲ್ಲ, ಅಂದರೆ ಕೊಡೋದು ಇಲ್ಲ. ಭಗವಂತ ತುಂಬ ಚೆನ್ನಾಗಿಟ್ಟಿದ್ದಾನೆ. ಅನ್ನಪೂರ್ಣೇಶ್ವರಿ ಯಾವಾಗಲೂ ಅನ್ನ ಮಾತ್ರ ತುಂಬ ಯಾವತ್ತೂ ಏನೇ ಇರ್ಬೋದು, ಬಟ್ ಅನ್ನ ಮಾತ್ರ ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ. ಎಸ್, ಖುಷಿಯಾಗಿರಿ, ಚೆನ್ನಾಗಿರಿ, ಆರೋಗ್ಯ ನೋಡ್ಕೊಳ್ಳಿ, ಬಿ ಪಾಸಿಟಿವ್ ಆಗಿರಿ, be positive. Thank you so much.